ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಈ ವಾರದ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮಾರ್ಚ್ 23ರಿಂದ 29ರವರೆಗೆ ದ್ವಾದಶ ರಾಶಿಗಳಿಗೆ ಯಾವ ವಿಶೇಷ ಫಲಗಳು ಆಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಮತ್ತು ಅವರು ತಗೊಳ್ಬೇಕಾಗಿರುವಂತಹ ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನಾವು ಮುಖಾಂತರ ಚರ್ಚಿಸೋಣ. ಈ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರದಲ್ಲಿ ಉತ್ತಮ ಕಾಲ ಅನುಗುಣವಾಗಿ ಮತ್ತು ಕಾರ್ಯಗಳಿಗೆ ಯಶಸ್ಸಿಗೆ ಅನುಕೂಲವಾಗಿ ಇರುವುದರಿಂದ ಇವರು ಕೈ ಹಿಡಿರುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಕಾಣಬಹುದು. ಮುಖ್ಯವಾಗಿ ಯಾವುದಾದರೂ ಪ್ರಯತ್ನ ಮತ್ತು ಸಂಕಲ್ಪವನ್ನು ನೀವು ನಿಮಗೆ ಅನುಕೂಲವಾಗಿ ಮಾಡಬೇಕಾಗಿದ್ದರೆ ಒಂದು ಒಳ್ಳೆಯ ಪ್ರಣಾಳಿಕೆ ಮುಖಾಂತರ ಒಂದು ಪ್ಲಾನಿಂಗಲ್ಲಿ ನೀವು ಕೆಲಸ ಮಾಡಬೇಕಾಗಿರುತ್ತದೆ. ಮುಖ್ಯವಾಗಿ ಮೇಷರಾಶಿಯವರು ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ಬೆಳೆಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಬರುವಂತಹ ಅವಕಾಶಗಳು ಮತ್ತು ಇವರಿಗೆ ಈ ಆತ್ಮವಿಶ್ವಾಸದ ಅವಶ್ಯಕತೆಯು ಇರುತ್ತದೆ. ಮುಖ್ಯವಾಗಿ ಈ ಜವಾಬ್ದಾರಿಗಳ ಮತ್ತು ಜವಾಬ್ದಾರಿಗಳನ್ನು ಇವರು ನಿರ್ವಹಣೆಯಲ್ಲಿ ಆ ಜವಾಬ್ದಾರಿಗಳನ್ನು ಪೂರ್ತಿ ಮಾಡುವಂತಹ ಸಂದರ್ಭಗಳಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ಸ್ಗೆ ಮತ್ತು ಯಾವುದೇ ರೀತಿ ಈ ಅಸಮಾಧಾನಕ್ಕೆ ಅಥವಾ ಮುಖ್ಯವಾಗಿ ಈ ಏಕಾಗ್ರತೆ ಲೋಪವನ್ನು ನೀವು ತಡೆಯಬೇಕಾಗಿರುತ್ತದೆ. ಮುಖ್ಯವಾಗಿ ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಸಂದರ್ಭಗಳಲ್ಲಿ ಶ್ರದ್ಧೆಯಿಂದ ನೀವು ನಿಮ್ಮ ವ್ಯವಹಾರಗಳಲ್ಲಿ ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡಬೇಕಾಗಿರುವಂತಹ ಅವಶ್ಯಕತೆ ಈ ವಾರದಲ್ಲಿ ಇರುತ್ತದೆ. ಮುಖ್ಯವಾಗಿ ಈ ವಾರದಲ್ಲಿ ಮಾನಸಿಕವಾಗಿ ಉತ್ತಮ ಪ್ರಶಾಂತತೆ ಬೇಕಾಗಿರುತ್ತದೆ. ಅನಾವಶ್ಯಕವಾದಂತಹ ವಿಷಯಗಳಲ್ಲಿ ಮತ್ತು ಈ ಅನಾವಶ್ಯಕವಾದಂತಹ ವಿವಾದಗಳಲ್ಲಿ ಸಿಲುಕದಂಗೆ ನೀವು ಮಾನಸಿಕ ನೆಮ್ಮದಿಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡುವಂತಹ ಅವಶ್ಯಕತೆ ಈ ವಾರದಲ್ಲಿ ಇರುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಉತ್ತಮ ವೃದ್ಧಿಯು ಕಾಣಿಸ್ತಾ ಇದೆ. ಮುಖ್ಯವಾಗಿ ಕೆಲವು ಅಪಘಾತಗಳಿಂದ ಮತ್ತು ಈ ಸಂಘಟನೆಗಳಿಂದ ನೀವು ಹೊರಗಡೆ ಬೀಳ್ತೀರಾ. ಕೊನೆಯ ಹಂತದಲ್ಲಿ ನಿಮ್ಮ ದೇವರ ಅನುಗ್ರಹದಿಂದ ಇಂತಹ ಮುಖ್ಯವಾದಂತಹ ಈ ಉಪದ್ರವಗಳಿಂದ ನೀವು ಹೊರಗಡೆ ಬೀಳ್ತೀರಾ. ಮುಖ್ಯವಾಗಿ ನೀವು ಮಾಡುವಂತಹ ಉದ್ಯೋಗ ಮತ್ತು ವೃತ್ತಿಯಲ್ಲಿ ನಿಮ್ಮ ಸಾಮರ್ಥ್ಯವನ್ನು ನೀವು ಬೆಳೆಸ್ಕೊಳ್ತೀರಾ. ಉತ್ತಮವಾದಂತಹ ಸಾಮರ್ಥ್ಯ ಮತ್ತು ಪ್ರತಿಭೆಗೆ ತಕ್ಕ ಪ್ರಶಂಸೆ ಸಿಗುತ್ತೆ. ಮುಖ್ಯವಾಗಿ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಆತ್ಮೀಯರ ಸಹಕಾರವು ಸಂತೃಪ್ತಿಯಾಗಿ ಇರುತ್ತೆ. ಈ ವಾರದಲ್ಲಿ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಮೇಷರಾಶಿಯವರು ಶ್ರೀ ಮಹಾಲಕ್ಷ್ಮೀ ಅಮ್ಮನವರ ಧ್ಯಾನವನ್ನು ಮತ್ತು ಶ್ರೀ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು, ಆರಾಧನೆಯನ್ನು ಮಾಡಿದರೆ ಉತ್ತಮ ಫಲಗಳು ಸಿಗುತ್ತದೆ. ಎರಡನೇ ರಾಶಿ ವೃಷಭ ರಾಶಿ. ಈ ವಾರದಲ್ಲಿ ಉತ್ತಮವಾದಂತಹ ಅದೃಷ್ಟ ಯೋಗ ಸೂಚಿಸುತ್ತಾ ವೃಷಭ ರಾಶಿಯವರಿಗೆ ಉತ್ತಮ ಫಲಗಳು ಬರುವಂತಹ ಅವಕಾಶಗಳು ದೊರೆಯುವಂತಹ ಈ ಅನುಕೂಲವಾದಂತಹ ಗೋಚಾರವು ಈ ವಾರದಲ್ಲಿ ಆಗ್ತಾ ಇದೆ. ಮುಖ್ಯವಾಗಿ ನಿಮಗೆ ಆಗ್ತಾ ಇರುವಂತಹ ಪರಿಸ್ಥಿತಿಗಳಿಗೆ ಮತ್ತು ಸಂದರ್ಭಗಳಿಗೆ ತಕ್ಕಂತೆ ನೀವು ನಿಮ್ಮ ವೈಖರಿಯನ್ನು ನಿಮ್ಮ ಸ್ಪಂದಿಸಬೇಕಾಗಿರುವಂತಹ ಅವಶ್ಯಕತೆ ಇರುತ್ತದೆ. ಹಣಕಾಸಿನ ವ್ಯವಹಾರಗಳಲ್ಲಿ ನಿಯತ್ತಿನಿಂದ ಮತ್ತು ಜವಾಬ್ದಾರಿಯಿಂದ ವ್ಯವಹಾರ ಮಾಡಬೇಕಾಗಿರುತ್ತದೆ. ಯಾವುದೇ ಹಣಕಾಸಿನ ವ್ಯವಹಾರಗಳಲ್ಲಿ ನೀವು ನೈತಿಕತೆಯನ್ನು, ಧರ್ಮವನ್ನು ಮರೆಯಬಾರದು. ಮುಖ್ಯವಾಗಿ ನಿರುದ್ಯೋಗಿಗಳು ಮಾಡುವಂತಹ ಉದ್ಯೋಗ ಪ್ರಯತ್ನಗಳು ಎಲ್ಲವೂ ಈ ವಾರದಲ್ಲಿ ಸಫಲವಾಗುತ್ತೆ. ಉತ್ತಮ ಉದ್ಯೋಗ ಅವಕಾಶಗಳು, ಇಂಟರ್ವ್ಯೂಗಳು ನಿಮಗೆ ಅನುಕೂಲವಾಗಿ ಈ ವಾರದಲ್ಲಿ ಯಶಸ್ವಿಯಾಗುತ್ತೆ. ಹಿರಿಯರ ಗೌರವ ಮತ್ತು ಹಿರಿಯರಿಂದ ಪ್ರಶಂಸೆಯು, ಹಿರಿಯರಿಂದ ಆಶೀರ್ವಾದವು ಈ ಪಡೆಯುವಂತಹ ವಾರ ಈ ವಾರವು ಆಗಿರುತ್ತದೆ. ಮುಖ್ಯವಾಗಿ ಈ ಶುಕ್ರನ ಪ್ರಭಾವದಿಂದ ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರಗಳಲ್ಲಿ ಉತ್ತಮ ಲಾಭವನ್ನು ಪಡೆಯುವಂತಹ ಯೋಗದಾಯಕ ವಾರ ಈ ವಾರವು ಆಗಿರುತ್ತದೆ. ಮುಖ್ಯವಾಗಿ ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಮತ್ತು ನಿಮ್ಮ ಸಂತಾನದೊಂದಿಗೆ, ಸಂಗಾತಿಯೊಂದಿಗೆ ಆನಂದವಾಗಿ ಸಂತೋಷವಾಗಿ ಕಲಿಯುವಂತಹ ಕಾಲ ಈ ವಾರವು ಆಗಿರುತ್ತದೆ. ಉತ್ತಮ ಫಲಗಳಿಗೋಸ್ಕರ ನಿಮ್ಮ ಮನೆದೇವರನ್ನು ಮತ್ತು ಇಷ್ಟವಾಗಿರುವಂತಹ ದೈವರನ್ನು ಪ್ರಾರ್ಥನೆ ಮಾಡೋದು, ಪೂಜೆ ಮಾಡೋದು, ಆರಾಧನೆ ಮಾಡೋದು ಉತ್ತಮ ಫಲಗಳು ಕೊಡುತ್ತದೆ. ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಈ ಕೆಲಸ ಕಾರ್ಯಗಳು ಮಾಡುವಂತಹ ಸಂದರ್ಭಗಳಲ್ಲಿ ಉತ್ತಮ ಮನಸ್ಥೈರ್ಯವು ಮತ್ತು ಆತ್ಮಸ್ಥೈರ್ಯವು, ಆತ್ಮವಿಶ್ವಾಸವು ಬೇಕಾಗಿರುತ್ತದೆ. ನಿಮ್ಮ ವೃತ್ತಿ, ಉದ್ಯೋಗ, ವ್ಯಾಪಾರಕ್ಕೆ ಸಂಬಂಧಪಟ್ಟಿರುವಂತಹ ಹೊಸ ಯೋಜನೆಗಳು ನೀವು ರೂಪಿಸ್ಕೊಳ್ತೀರಾ. ಈ ಭವಿಷ್ಯತ್ತಲ್ಲಿ ನಿಮಗೆ ಈ ವೃತ್ತಿ, ವ್ಯಾಪಾರ, ಉದ್ಯೋಗಗಳಲ್ಲಿ ಯಾವ ರೀತಿ ಕ್ರಮಗಳನ್ನು, ಯಾವ ವ್ಯವಹಾರಗಳನ್ನು ಯಾವ ಸಮಯದಲ್ಲಿ ಮಾಡಬೇಕಾಗಿರುವಂತಹ ಒಂದು ಪ್ರಣಾಳಿಕೆ, ಯೋಜನೆಯನ್ನು ನೀವು ರೂಪಿಸಿಕೊಂಡು ಅದಕ್ಕೆ ತಕ್ಕಂತೆ ನೀವು ಫಾಲೋ ಮಾಡ್ತೀರಾ. ಮುಖ್ಯವಾಗಿ ನಿಮ್ಮ ಜೀವಿತದಲ್ಲಿ, ನಿಮ್ಮ ಜೀವನದಲ್ಲಿರುವಂತಹ ಒಂದು ಒಳ್ಳೆಯ ಗಮ್ಯ, ಒಳ್ಳೆಯ ಲಕ್ಷ್ಯವನ್ನು ಈ ವಾರದಲ್ಲಿ ನೀವು ನೆರವೇರಿಸಿಕೊಳ್ತೀರಾ. ಒಂದು ಎರಡು ನಿಮಗೆ ಆತಂಕಗಳು ಎದುರಾದರೂ ನೀವು ಯಾವುದೇ ವಿಷಯಕ್ಕೆ ಹಿಂಜರಿಕೆ ಆಗಬಾರದು. ಮನೆಯಲ್ಲಿ ಶುಭ ಕಾರ್ಯಗಳ ಪ್ರಸ್ತಾವನೆ, ಶುಭ ಕಾರ್ಯಗಳ ನಿರ್ವಹಣೆ, ಶುಭ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವುದು, ಬಂಧು ಮಿತ್ರರ ಸಮಾಗಮ ಈ ವಾರದಲ್ಲಿ ಮಿಥುನ ರಾಶಿಯವರಿಗೆ ಆಗಿರುತ್ತದೆ. ನೀವು ಮಾಡುವಂತಹ ನೀವು ಮಾಡುವಂತಹ ವ್ಯಾಪಾರಗಳಲ್ಲಿ ಉತ್ತಮ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳೋದು ಮತ್ತು ವ್ಯಾಪಾರ ದಕ್ಷತೆಯಿಂದ ಅಥವಾ ಈ ವ್ಯಾಪಾರದಲ್ಲಿ ನೀವು ನಿಮ್ಮ ಲಾಭ ನಷ್ಟಗಳನ್ನು ಅಂದಾಜು ಮಾಡಿ ವ್ಯಾಪಾರವನ್ನು ಮಾಡುವಂತಹ ಅವಶ್ಯಕತೆ ಈ ವಾರದಲ್ಲಿ ಇರುತ್ತದೆ. ಮುಖ್ಯವಾಗಿ ಮಿಥುನ ರಾಶಿಯವರು ಈ ವಿವಾದಗಳಿಗೆ, ಅನಾವಶ್ಯಕವಾದಂತಹ ವಾದ ವಿವಾದಗಳಿಗೆ ಮತ್ತು ಅನಾವಶ್ಯಕವಾದಂತಹ ಮನಸ್ಪರ್ಧೆಗಳಿಗೆ ಈ ದೂರವಾಗಿರುವಂತಹ ಅವಶ್ಯಕತೆ ಇದೆ. ಯಾವುದೇ ಸಂದರ್ಭದಲ್ಲಿ ಮಾತಿನ ಬಗ್ಗೆ ಗಮನವಿರಲಿ ಮತ್ತು ಮಾತಿನ ಭರದಲ್ಲಿ ಯಾವುದೇ ವಾದ ವಿವಾದವು ಅತಿರೇಕಕ್ಕೆ ಹೋಗಿದಂಗೆ ಜವಾಬ್ದಾರಿಯುತದಿಂದ ನೀವು ಆ ವಾದ ವಿವಾದಗಳಿಗೆ ದೂರ ಇರುವಂತಹ ಸಂದರ್ಭಗಳು ಗೋಚಾರವಾಗ್ತಾ ಇದೆ. ಒಂದು ಮುಖ್ಯವಾದಂತಹ ವಿಷಯ ಏನೆಂದರೆ, ಈ ವಾರದ ಮಧ್ಯದಲ್ಲಿ ಒಳ್ಳೆಯ ಸಿಹಿ ಸುದ್ದಿಯನ್ನು ಕೇಳ್ತೀರಾ. ಆ ಸಿಹಿ ಸುದ್ದಿಯನ್ನು ನೀವು ಮತ್ತಷ್ಟು ಉತ್ಸಾಹದಿಂದ, ಉಲ್ಲಾಸದಿಂದ ನಿಮ್ಮ ಪ್ರಯತ್ನಗಳನ್ನು ಯಶಸ್ವಿಗೊಳಿಸುತ್ತೀರಾ. ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಪ್ರತಿ ಮಂಗಳವಾರದಂದು ಆರಾಧಿಸಿದರೆ ಉತ್ತಮ ಫಲಗಳು ಸಿಗುತ್ತದೆ. ನಾಲ್ಕನೇ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ವಾರದಲ್ಲಿ ನಿಮಗೆ ಒಳ್ಳೆಯ ದೇವರ ಅನುಗ್ರಹ ಉತ್ತಮ ರೀತಿಯಲ್ಲಿ ನಿಮಗೆ ಸಿಗುತ್ತದೆ. ದೇವರ ಅನುಗ್ರಹದಿಂದ ಮತ್ತು ಈ ದೇವರ ಕೃಪೆಯಿಂದ, ನೀವು ನಂಬಿರುವಂತಹ ದೇವರ ಕೃಪಾ ಕಟಾಕ್ಷೆಯಿಂದ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಬೆಳವಣಿಗೆ ಅನ್ನುವುದನ್ನು ನೋಡ್ತೀರಾ. ಮುಖ್ಯವಾಗಿ ಆಪತ್ತುಗಳಿಂದ, ಅವಮಾನಗಳಿಂದ ಈ ದೈವ ಕೃಪೆಯಿಂದ ಹೊರಗಡೆ ಬರ್ತೀರಾ. ಯಾವ ವಿಷಯದಲ್ಲಿಯೂ ನೀವು ಬುದ್ಧಿ ಚಾಂಚಲ್ಯವು, ಪದೇ ಪದೇ ನಿರ್ಧಾರಗಳನ್ನು ಬದಲಾಯಿಸುವುದು, ಪದೇ ಪದೇ ಈ ನಿಮ್ಮ ತೀರ್ಮಾನಗಳನ್ನು ಬದಲಾಯಿಸುವುದು ಮಾಡಬಾರದು. ನೀವು ಮಾಡುವಂತಹ, ನೀವು ಕೈಗೊಳ್ಳುವಂತಹ ನಿರ್ಧಾರಗಳು ಸ್ಥಿರವಾಗಿ, ಏಕಾಗ್ರತೆಯಿಂದ, ನೀವು ಯೋಚನೆಯಿಂದ ನೀವು ನಿರ್ಧಾರಗಳನ್ನು ಕೈಗೊಂಡು ಆ ನಿರ್ಧಾರಗಳಿಂದ ಮತ್ತಷ್ಟು ಶುಭ ವಿಷಯಗಳನ್ನು ನಡೆಸಬೇಕಾಗಿರುತ್ತದೆ. ಆದರೆ ಕೆಲವರು ನಿಮಗೆ ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಲಿ ಅಥವಾ ವ್ಯಾಪಾರಗಳಲ್ಲಾಗಲಿ ಮಧ್ಯದಲ್ಲಿ ಆತಂಕಗಳನ್ನು ಸೃಷ್ಟಿ ಮಾಡಲು ಪ್ರಯತ್ನ ಮಾಡ್ತಾ ಇರ್ತಾರೆ. ನೀವು ಅವರೊಂದಿಗೆ ಸ್ವಲ್ಪ ಮುಂಜಾಗ್ರತೆ ಕ್ರಮೆಯಿಂದ ಅವರು ಯಾರು ಎಂದು ಕಂಡುಹಿಡಿದು ಅವರ ಮತ್ತು ಅವರ ಜೊತೆ ಇರುವಂತಹ ಸಂಬಂಧ ಬಾಂಧವ್ಯಗಳನ್ನು ಮತ್ತು ಅವರೊಂದಿಗೆ ಲೌಕ್ಯವಾಗಿ ವ್ಯವಹರಿಸಬೇಕಾಗಿರುವಂತಹ ಸಮಯ ಈ ವಾರವು ಆಗಿರುತ್ತದೆ. ಮುಖ್ಯವಾಗಿ ಕಟಕ ರಾಶಿಯವರು ಈ ಒಳ್ಳೆಯ ಆಸ್ತಿಗಳನ್ನು, ಸ್ಥಿರ ಆಸ್ತಿಗಳನ್ನು, ಒಂದು ಮನೆ ನಿರ್ಮಾಣ ಆಗಲಿ, ಒಂದು ಕಟ್ಟಿರುವಂತಹ ಭವನವಾಗಿರಲಿ ಅಥವಾ ಭೂಮಿಯಾಗಿರಲಿ ಕೊಳ್ಳುವಂತಹ ಸಾಧ್ಯತೆ, ಆ ರೀತಿ ಕೊಳ್ಳಬೇಕು, ಒಳ್ಳೆಯ ರೇಟಿಗೆ ಸಿಕ್ಕಿದರೆ ಅನ್ನುವಂತಹ ಒಂದು ಯೋಚನೆಗಳು ನಿಮ್ಮ ಕುಟುಂಬಸ್ಥರ ಜೊತೆ ಚರ್ಚೆಯನ್ನು ಮಾಡುತ್ತೀರಾ. ಮುಖ್ಯವಾಗಿ ಈ ವಾರದಲ್ಲಿ ಯಾವುದೇ ಒತ್ತಡಕ್ಕೆ ಒಳಗಾಗಬೇಡಿ. ಅದು ಹಣಕಾಸಿನ ವಿಷಯದಲ್ಲಾಗಿರಲಿ ಅಥವಾ ಕೌಟುಂಬಿಕ ವಿಷಯದಲ್ಲಾಗಿರಲಿ, ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳ ವಿಷಯದಲ್ಲಾಗಿರಲಿ, ಒತ್ತಡವನ್ನು ದೂರವಿಡಬೇಕಾಗಿರುವಂತಹ ಸಾಧ್ಯತೆ ಈ ವಾರದಲ್ಲಿ ಗೋಚಾರವಾಗ್ತಾ ಇದೆ. ಮಾಡುವಂತಹ ನಿಮಗೆ ಬರುವಂತಹ ಆದಾಯದಿಂದ ಮತ್ತು ಹಣಕಾಸಿನಿಂದ ಅನಾವಶ್ಯಕವಾದಂತಹ ಖರ್ಚುಗಳು ಮಾಡುವುದು ನಿಷಿದ್ಧವಾಗಿದೆ. ಅನಾವಶ್ಯಕವಾದಂತಹ ಖರ್ಚುಗಳನ್ನು ದೂರವಿಡಿ. ಒಳ್ಳೆಯ ಹೂಡಿಕೆಗಳ ಮೇಲೆ ಅಥವಾ ಉಳಿತಾಯಗಳ ಮೇಲೆ ಶ್ರದ್ಧೆ ಮಾಡಬೇಕಾಗಿರುವಂತಹ ಅವಶ್ಯಕತೆ ಕಟಕ ರಾಶಿಯವರಿಗೆ ಈ ವಾರದಲ್ಲಿ ಗೋಚಾರವಾಗ್ತಾ ಇದೆ. ನೀವು ಮಾತನಾಡುವಂತಹ ಅಥವಾ ವ್ಯವಹಾರ ಮಾಡುವಂತಹ ಸಂದರ್ಭಗಳಲ್ಲಿ ಪ್ರಶಾಂತವಾಗಿ ಈ ಹೇಳುವಂತಹವರು ಹೇಳುವುದನ್ನು ಪ್ರಶಾಂತವಾಗಿ ಕೇಳಿಸಿಕೊಳ್ಳೋದ್ರಿಂದ ಸಾಕಷ್ಟು ವಿವಾದಗಳನ್ನು, ಅಪಾರ್ಥಗಳನ್ನು ದೂರವಿಡಬಹುದು. ಆ ಕಾರಣದಿಂದ ಯಾರಾದರೂ ನಿಮ್ಮ ಬಳಿ ಬಂದು ಏನಾದರೂ ವಿಷಯವನ್ನು ಹೇಳ್ತಾ ಇರುವಂತಹ ಸಂದರ್ಭಗಳಲ್ಲಿ ನೀವು ಪ್ರಶಾಂತವಾಗಿ ಕೇಳಿ ಅದಕ್ಕೆ ತಕ್ಕಂಥ ಸಲಹೆಗಳನ್ನು ನೀವು ಕೊಡಬೇಕಾಗಿರುತ್ತದೆ. ಮುಖ್ಯವಾಗಿ ಕಟಕ ರಾಶಿಯವರು ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಈ ವಾರವು ಶ್ರೀ ಪರಮೇಶ್ವರನನ್ನು ಆರಾಧಿಸುವುದು, ಪರಮೇಶ್ವರನಿಗೆ ಅಭಿಷೇಕ ಮಾಡುವುದು ಮತ್ತು ಪರಮೇಶ್ವರನನ್ನು ಜಪ ಮಾಡುವುದು ಉತ್ತಮವಾಗಿರುತ್ತೆ. ಮತ್ತೊಂದು ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ವಾರದಲ್ಲಿ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ನೀವು ಮುನ್ನೆಜ್ಜೆ ಹಾಕಬೇಕಾಗಿರುತ್ತೆ. ಯಾವುದೇ ವಿಷಯಕ್ಕೂ ಆತಂಕಕ್ಕೆ ಒಳಗಾಗಿ ಅಥವಾ ಭಯದಿಂದ, ಸಂಕೋಚದಿಂದ ಅಥವಾ ಈ ಯಾವುದೇ ಡಿಸಪಾಯಿಂಟ್ ಆಗದಂಗೆ ಮತ್ತು ಯಾವುದೇ ನೆಗೆಟಿವ್ ಥಿಂಕಿಂಗ್ ಮಾಡದೆ ನೀವು ಧೈರ್ಯವಾಗಿ ಮುನ್ನೆಜ್ಜೆ ಆಗಬೇಕಾಗಿರುವಂತಹ ಅವಶ್ಯಕತೆ ಈ ವಾರದಲ್ಲಿ ಆಗುತ್ತೆ. ನೀವು ಆಶಿಸಿರುವಂತಹ, ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ಫಲಗಳು ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ನೀವು ಕೈಗೊಳ್ತೀರಾ. ಆದ್ದರಿಂದ ನಿಮ್ಮ ಮನಸ್ಸಿಗೆ ಸಾಕಷ್ಟು ಸಂತಸ, ಉಲ್ಲಾಸ, ಉತ್ಸಾಹ ಉಂಟಾಗುತ್ತೆ. ಮುಖ್ಯವಾಗಿ ನೀವು ತಗೊಳ್ತಾ ಇರುವಂತಹ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಬೇಕಾಗಿರುತ್ತೆ. ಈ ವೇಗವಾಗಿ ನಿರ್ಧಾರಗಳು ತಗೊಳ್ಳೋದು, ವೇಗವಾಗಿ ನಿರ್ಧಾರಗಳನ್ನು ನೀವು ಫಾಲೋ ಮಾಡೋದು ಅದು ಅಷ್ಟೊಂದು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳಿತು ಬರಲ್ಲ. ಆದ ಕಾರಣದಿಂದ ನೀವು ಮಾಡುವಂತಹ ನಿರ್ಧಾರಗಳಲ್ಲಿ ಒಂದು ಸ್ಪಷ್ಟತೆ ಮತ್ತು ಸ್ಥಿರವಾಗಿ ನೀವು ನಿರ್ಧಾರಗಳನ್ನು ಕೈಗೊಳ್ಳಬೇಕಾಗಿರುವಂತಹ ಅವಶ್ಯಕತೆ ಈ ವಾರದಲ್ಲಿ ಗೋಚಾರವಾಗ್ತಾ ಇದೆ. ಸಿಂಹರಾಶಿಯವರು ಮುಖ್ಯವಾಗಿ ತಮಗೆ ಬಂದಿರುವಂತಹ ಸಮಸ್ಯೆಗಳನ್ನು, ಆತಂಕಗಳನ್ನು ನೀವು ಕೂತ್ಕೊಂಡು ಈ ಸಂಬಂಧಪಟ್ಟಿರುವಂತಹ ವ್ಯಕ್ತಿಗಳೊಂದಿಗೆ ಸಾಮರಸ್ಯವಾಗಿ ರಾಜಿ ಮಾರ್ಗದಿಂದ ಪರಿಷ್ಕಾರ ಮಾಡಬೇಕಾಗಿರುತ್ತದೆ. ವಾಗ್ವಿವಾದಗಳಿಗೆ ಮತ್ತು ಮನಸ್ತಾಪಗಳಿಗೆ ನೀವು ಎಷ್ಟು ದೂರವಿದ್ದರೆ ಅಷ್ಟು ಒಳ್ಳೆಯ ಶುಭ ಫಲಗಳು ನಿಮ್ಮದಾಗಿರುತ್ತೆ. ಹಣಕಾಸಿನ ವಿಷಯಗಳಲ್ಲಿ ನಿಮಗೆ ಉತ್ತಮ ಲಾಭಗಳು, ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನ ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ಸಾಕಷ್ಟು ಲಾಭಗಳು ಈ ವಾರದಲ್ಲಿ ದೊರೆಯುತ್ತದೆ. ಸಿಂಹರಾಶಿಯವರಿಗೆ ಮುಖ್ಯವಾಗಿ ಬಂದಿರುವಂತಹ ಆದಾಯದಿಂದ ಅಥವಾ ಹಣಕಾಸಿನ ವ್ಯವಹಾರಗಳಲ್ಲಿ ಅನಾವಶ್ಯಕವಾದಂತಹ ಖರ್ಚುಗಳನ್ನು ಅಥವಾ ಅನಾವಶ್ಯಕವಾಗಿ ಮಾಡಬೇಕಾಗಿರುವಂತಹ ವ್ಯಯಗಳನ್ನು ಕಂಟ್ರೋಲ್ ಮಾಡಬೇಕಾಗಿರುವಂತಹ ಅವಶ್ಯಕತೆ ಇರುತ್ತದೆ. ಮುಖ್ಯವಾಗಿ ಈ ನಿಮ್ಮ ಮಿತ್ರರ, ಸ್ನೇಹಿತರ, ಆಪ್ತರ ಈ ಸಜೆಷನ್ಸ್ ಕೊಡುವುದರಿಂದ, ಅವರೊಂದಿಗೆ ಪಡೆಯುವಂತಹ ಸಲಹೆಗಳಿಂದ ನಿಮಗೆ ಉತ್ತಮ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುತ್ತದೆ. ಮುಖ್ಯವಾಗಿ ಈ ವಾರದಲ್ಲಿ ನಿಮ್ಮ ಕುಟುಂಬಸ್ಥರ ಜೊತೆಗೆ, ನಿಮ್ಮ ಸಂಗಾತಿಯ ಜೊತೆಗೆ, ನಿಮ್ಮ ಸಂತಾನದ ಜೊತೆಗೆ ಕಾಲ ಕಳೆಯಲು ನೀವು ಕಾಲವನ್ನು ವೆಚ್ಚಿಸುತ್ತೀರಾ. ಆನಂದದಿಂದ ಅವರು ಹೇಳಿರುವಂತಹ, ಅವರು ಹೇಳ್ತಾ ಇರುವಂತಹ ಮತ್ತು ಅವರ ಒಡನೆ ನಿಮ್ಮ ಒಡನಾಟವು ತುಂಬ ಉತ್ತಮ ರೀತಿಯಲ್ಲಿ ಸಂತೋಷವನ್ನು ನೀಡುತ್ತದೆ. ಮುಖ್ಯವಾಗಿ ಸಿಂಹರಾಶಿಯವರು ಉತ್ತಮ ಫಲಗಳಿಗೋಸ್ಕರ ನವಗ್ರಹ ದೇವತೆಗಳನ್ನು ಆರಾಧಿಸುವುದು, ನವಗ್ರಹ ಆರಾಧನೆಯನ್ನು ಮಾಡುವುದು ಉತ್ತಮ ಫಲಗಳನ್ನು ಕೊಡುತ್ತದೆ. ಮತ್ತೊಂದು ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ವಾರದಲ್ಲಿ ತಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಮನೋಬಲದಿಂದ ಮತ್ತು ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಆರಂಭ ಮಾಡಿ. ಮುಖ್ಯವಾಗಿ ನೀವು ಆರಂಭ ಮಾಡುವಂತಹ ಸಂದರ್ಭಗಳಲ್ಲಿ ಯಾವುದೇ ವಿಷಯಗಳಲ್ಲಿ ಹಿಂಜರಿಕೆಯನ್ನು ಹಾಕಬೇಡಿ. ಖಂಡಿತವಾಗಿಯೂ ನಿಮಗೆ ಈ ಕೆಲಸ ಕಾರ್ಯಗಳನ್ನು ಯಶಸ್ಸು ಮಾಡಲು ನಿಮಗೆ ಗೊತ್ತು ಅನ್ನುವಂತಹ ಒಂದು ಆತ್ಮವಿಶ್ವಾಸದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿ ಯಶಸ್ವಿಯಾಗ್ತೀರಾ. ಮುಖ್ಯವಾದಂತಹ ವ್ಯವಹಾರಗಳಲ್ಲಿ ಈ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತದೆ. ಮುಖ್ಯವಾಗಿ ಕೇರ್ಫುಲ್ಲಾಗಿ ನೀವು ಮಾಡುವಂತಹ ವ್ಯವಹಾರಗಳ ಬಗ್ಗೆ ಒಂದು ಗಮನ ಕೊಡಬೇಕಾಗಿರುತ್ತದೆ. ಬೇಜವಾಬ್ದಾರಿಯಿಂದ ನೀವು ಜವಾಬ್ದಾರಿಗಳನ್ನು ಬೇರೆಯವರ ಮೇಲೆ ಹಾಕುವುದರಿಂದ ಕೆಲವಷ್ಟು ಮಟ್ಟಿಗೆ ನಿಮಗೆ ನಷ್ಟ ಉಂಟಾಗುವುದಕ್ಕೆ ಸಾಧ್ಯವಿರುತ್ತೆ. ಆದ ಕಾರಣದಿಂದ ಅಪ್ರಮತ್ತತೆಯಿಂದ, ಜಾಗರೂಕತೆಯಿಂದ ನಿಮ್ಮ ವ್ಯವಹಾರಗಳನ್ನು ನೀವೇ ಜವಾಬ್ದಾರಿಯಿಂದ ನೋಡಬೇಕಾಗಿರುವಂತಹ ಅವಶ್ಯಕತೆ ಈ ವಾರದಲ್ಲಿ ಗೋಚಾರವಾಗ್ತಾ ಇದೆ. ಉತ್ತಮವಾದಂತಹ ದೈವಾನುಗ್ರಹದ ಮೂಲಕ ನಿಮಗಿರುವಂತಹ ಲಕ್ಷ್ಯಗಳು, ನಿಮ್ಮ ಗಮನಗಳು, ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಎಲ್ಲವೂ ಸಂಪೂರ್ಣವನ್ನು ಮಾಡ್ತೀರಾ. ನಿಮಗಿರುವಂತಹ ಆತ್ಮವಿಶ್ವಾಸವೇ, ನಿಮ್ಮಲ್ಲಿರುವಂತಹ ಸಂಕಲ್ಪವೇ, ನಿಮ್ಮಲ್ಲಿರುವಂತಹ ಧೈರ್ಯವೇ ನಿಮ್ಮನ್ನು ಯಶಸ್ವಿಯಾಗಿ ನಿಲ್ಲಿಸುತ್ತೆ, ಯಶಸ್ವಿಯಾಗಿ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡಿಸುತ್ತೆ ಈ ವಾರದಲ್ಲಿ. ಮುಖ್ಯವಾಗಿ ಈ ವಾರದಲ್ಲಿ ಬೇರೆಯವರ ವಿಷಯಗಳಲ್ಲಿ ಅಥವಾ ಬೇರೆಯವರ ವ್ಯವಹಾರಗಳಲ್ಲಿ ನೀವು ಇಂಟರ್ಫಿಯರ್ ಆಗೋದು, ಅವರ ಮಧ್ಯೆ ಈ ಮಧ್ಯವರ್ತಿತ್ವ ಮಾಡುವುದು ಅಥವಾ ಅವರ ಬಗ್ಗೆ ಸಲಹೆಗಳನ್ನು ನೀಡುವುದು ಬೇಡ. ಏಕೆಂದರೆ ಬೇರೆಯವರ ವಿಷಯಗಳ ಬಗ್ಗೆ ಇಂಟರ್ಫಿಯರ್ ಆಗಿರುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ಮಾನನಷ್ಟ ಆಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಮುಖ್ಯವಾಗಿ ಕನ್ಯಾ ರಾಶಿಯವರು ಈ ವಾರದಲ್ಲಿ ವೃತ್ತಿ ಉದ್ಯೋಗಗಳಲ್ಲಿ ಅವರಿಗಿರುವಂತಹ ಒತ್ತಡ, ಅವರಿಗಿರುವಂತಹ ಜವಾಬ್ದಾರಿಗಳನ್ನು ಇವರು ಅದನ್ನು ಓವರ್ಕಮ್ ಮಾಡ್ತಾರೆ. ಆದ್ದರಿಂದ ಈ ಇರುವಂತಹ ಜವಾಬ್ದಾರಿಗಳನ್ನು ಈ ಸಾಮರ್ಥ್ಯದಿಂದ, ಪ್ರತಿಭೆಯಿಂದ ಉತ್ತಮವಾಗಿ ಪರಿಪೂರ್ಣವನ್ನು ಮಾಡಿ ಈ ಮೇಲ್ ಅಧಿಕಾರಿಗಳ ಪ್ರಶಂಸೆಗಳನ್ನು ಪಡೆಯುತ್ತಾರೆ ಕನ್ಯಾ ರಾಶಿಯವರು. ಯಾವುದಾದರೂ ಸಮಸ್ಯೆ ಎದುರಾದಿದ್ದಲ್ಲಿ, ಯಾವುದಾದರೂ ಅನಾವಶ್ಯಕವಾದಂತಹ ಪ್ರಾಬ್ಲಮ್ಸ್ ನಿಮಗೆ ಫೇಸ್ ಮಾಡುವಂತಹ ಸಂದರ್ಭ ಬಂದಿರುವಂತಹ ಸಂದರ್ಭಗಳಲ್ಲಿ ಯಾವುದೇ ನೀವು ನಿರುತ್ಸಾಹಕ್ಕೆ, ಡಿಸಪಾಯಿಂಟ್ಮೆಂಟ್ ಆಗುವುದು ಅಥವಾ ಭಯ ಬೀಳೋದು, ಹಿಂಜರಿಕೆಯಾಗೋದು ಯಾವ ರೀತಿ ಮಾಡಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಮನೋಬಲದಿಂದ ಆ ಸಮಸ್ಯೆಗಳಿಂದ ಹೊರಗಡೆ ಬರುವಂತಹ ಒಂದು ಚಾಣಾಕ್ಷತನ, ಒಂದು ತಿಳುವಳಿಕೆ ನಿಮ್ಮಲ್ಲಿ ಇರುತ್ತೆ. ಮುಖ್ಯವಾಗಿ ಕನ್ಯಾ ರಾಶಿಯವರು ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಈ ವಾರದಲ್ಲಿ ಶ್ರೀ ಮಹಾಗಣಪತಿಯ ಆರಾಧನೆ ಮಾಡುವುದು.